ಈ ಸರಳವಾದ ತಂತ್ರವನ್ನು ಮಾಡಿದ್ದೆ ಆಯಿತು ಅಂದರೆ ದೇಹದಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಪಟ್ಟಂತ ಹೊರಟೋಗ್ಬಿಡುತ್ತೆ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಎಷ್ಟು ದಿನ, ಬರೀ ನಾಲ್ಕೇ ದಿನ, ಐದನೇ ದಿನ ನಿಮ್ಗೆ ಬೇಕು, ನಿಮ್ಮ ನೆಗೆಟಿವ್ ಇತ್ತ ನನಗೆ ಅನಿಸ್ಬಿಡುತ್ತೆ. ಒಂದೇ ದಿನದಲ್ಲಿ ರಿಸಲ್ಟ್ ಸಿಗುತ್ತೆ. ಒಂದು ದುಡ್ಡಿಂದ ಹೋದರೆ ದುಡ್ಡು ಮಾತ್ರ ಸಿಗುತ್ತೆ, ಹೆಸರು ಸಿಗಲ್ಲ. ಹೆಸರಿಂದ ಹೋದರೆ ಹೆಸರು ಮಾತ್ರ ಸಿಗುತ್ತೆ, ದುಡ್ಡು ಸಿಗಲ್ಲ. ಮೈಕೈ ನೋವು ನಿವಾರಣೆ ಆಗುತ್ತೆ. ಅಂದರೆ ಅನಾವಶ್ಯಕವಾಗಿ ಮೈಕೈ ನೋವು ಅಂದ್ಬಿಟ್ಟು ಡೋಲೋ ಸಿಕ್ಸ್ ಫಿಫ್ಟಿ ತಗೊಳ್ಳುವಂಥದ್ದು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓ ಮಹಾದೈವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋದಿದ್ರೆ ಲಿಂಗ ಮುದ್ರೆ. ನೋಡಿ, ಈ ಲಿಂಗ ಮುದ್ರೆ ಮಾಡೋದ್ರಿಂದ ಮೈಕೈ ನೋವು ನಿವಾರಣೆ ಆಗುತ್ತೆ. ಅಂದರೆ ಅನಾವಶ್ಯಕವಾಗಿ ಮೈಕೈ ನೋವು ಅಂದ್ಬಿಟ್ಟು ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಳ್ಳುವಂಥದ್ದು, ಅಥವಾ ಇನ್ಯಾವುದೋ ಒಂದು ಬ್ರೂಫಿನ್ ತೊಗೊಳ್ಳೋವಂಥದ್ದು, ಯಾವುದೊಂದು ಮಾತ್ರೆನ. ಈ ಮೈಕೈ ನೋವಿಗೆ ಕೇವಲ ಐದು ನಿಮಿಷಗಳ ಕಾಲ ಲಿಂಗ ಮುದ್ರೆನ ಮಾಡಿ ನಿಮಗೆ ಮೈಕೈ ನೋವು ಹೊರ್ಟೋಗ್ಬಿಡುತ್ತೆ. ನೋಡಿ, ಹೆಬ್ಬೆರಳು ಹಿಂಗೆ ಇಟ್ಕೊಳ್ಳಿ, ನೋಡಿ ಹಿಂಗೆ ಇಟ್ಕೊಂಡು ಒಳಗಡೆ ಹಿಂಗೆ ಸೇರಿಸಿ, ಎಲ್ಲ ಬೆರಳುಗಳನ್ನ ಹಿಂಗೆ ಸೇರಿಸ್ಕೊಳ್ಳಿ. ಇದು ಲಿಂಗ ಮುದ್ರೆ. ಈ ಲಿಂಗ ಮುದ್ರೆಯನ್ನು ಕೇವಲ ಐದು ನಿಮಿಷಗಳ ಕಾಲ ಮಾಡೋದ್ರಿಂದ ಸಾಕು, ನಿಮಗೆ ಮೈಕೈ ನೋವು ನಿವಾರಣೆ ಆಗುತ್ತೆ. ಯಾವಾಗ ಮೈಕೈ ನೋವು ಬರುತ್ತೋ ಐದು ನಿಮಿಷ ಮಾಡಿ ಸಾಕು. ಆಮೇಲೆ ಎದ್ದು ಒಂದು ಲೋಟ ನೀರು ಕುಡೀರಿ, ನಿಮ್ಮ ಮೈಕೈ ನೋವು ಹೋಗಿಲ್ಲ ಅಂತಂದರೆ ಕೇಳಿ, ಅಷ್ಟು ಚೆನ್ನಾಗತ್ತೆ, ಅಷ್ಟು ಒಳ್ಳೇದಾಗ್ತದೆ ಆಯ್ತಲ್ಲ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ನೋಡಿ, ಜೀವನದಲ್ಲಿ ನಿಮಗೆ ಏನು ಬೇಕು ಅಂದರೆ ಅದು ಸಿಗುತ್ತೆ. ಎಕ್ಸಾಂಪಲ್, ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಿಮಗೆ ದುಡ್ಡು ಬೇಕಾ? ದುಡ್ಡು ಸಿಗುತ್ತೆ. ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಸಿಕ್ಕೇ ಸಿಗುತ್ತೆ. ಹೆಸರು ಬೇಕಾ? ಹೆಸರು ಬೇಕು, ಹೆಸರು ಬೇಕು, ಹೆಸರು ಬೇಕು, ಹೆಸರು ಬೇಕು, ಹೆಸರು ಸಿಗ್ಬಿಡುತ್ತೆ. ಗೊತ್ತಲ್ಲ? ಅಂದರೆ ಈ ಒಂದು ದುಡ್ಡಿಂದ ಹೋದರೆ ದುಡ್ಡು ಮಾತ್ರ ಸಿಗುತ್ತೆ, ಹೆಸರು ಸಿಗಲ್ಲ. ಹೆಸರಿಂದ ಹೋದರೆ ಹೆಸರು ಮಾತ್ರ ಸಿಗುತ್ತೆ, ದುಡ್ಡು ಸಿಗಲ್ಲ. ನಮ್ಗೆ ಎರಡೂ ಬೇಕು ಅಂತಂದರೆ ನೀವೇನು ಮಾಡೋಕು? ಪ್ರಾಮಾಣಿಕತನ ಇರಬೇಕು ನಿಮ್ಮ ಕೆಲಸದಲ್ಲಿ. ಜನ ಮೆಚ್ಚುವಂಗೆ ಪ್ರಾಣ, ನಿಮ್ಮ ಒಂದು ಕೆಲಸದಲ್ಲಿ ಪ್ರಾಮಾಣಿಕತನ. ಯಾರು ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅನ್ನೋದಕ್ಕೋಸ್ಕರ ಪ್ರಾಮಾಣಿಕತನ ಮಾಡಬಾರ್ದು. ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತ that is acting ಆಗುತ್ತೆ. ಆ್ಯಕ್ಟಿಂಗ್ ಮಾಡಬೇಕು ನೀವು ಕೆಲಸದಲ್ಲಿ ಸಪ್ರೇಟಾಗಿ ನೀವು ಎನರ್ಜಿ, ಸ್ಟ್ರೆಸ್ಸು ಇದನ್ನೆಲ್ಲ ಕೊಡಬೇಕು. ಅದು ಬೇಡ. ಪ್ರಾಮಾಣಿಕತನದಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ. ನಾವು ಕೆಲಸ ಮಾಡ್ತಾ ಹೋಯಿತು ಅಂತಂದರೆ ಶ್ರದ್ಧೆಯಿಂದ, ಭಕ್ತಿಯಿಂದ. ಶ್ರದ್ಧೆ ಅಂದ್ರೇನು?
ಭಕ್ತಿ, ಆ ಒಂದು ಕೆಲಸದ ಮೇಲೆ ಗೌರವ, ಮಾಡಲೇಬೇಕು, ಇದು ನನ್ನ ಕೆಲಸ ಅಂತ ಅಂದ್ಕೊಂಡು ಮಾಡಿದಾಗ ಮಾತ್ರ ಅದು ಶ್ರದ್ಧೆ ಆಗುತ್ತೆ. ಶ್ರದ್ಧಾ ಮಾಡಲೇಬೇಕು, ಶ್ರದ್ಧೆ, ಅದಕ್ಕೆ ಶ್ರಾದ್ದ ಅಂತ ಇಟ್ಟಿದ್ದಾರೆ ಸತ್ತವ್ರಿಗೆ ಮತ್ತೆ ಮಾಡಲೇಬೇಕಾದಂಥ ಕ್ರಮ ಶ್ರಾದ್ದ. ಇದೇ ಇಪ್ಪತ್ತೊಂದನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಅದ್ಭುತವಾದಂಥ ಒಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ, ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ನಿವಾರಣೆ ಆಗಿಬಿಡ್ತದೆ, ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಮನಿ ಮ್ಯಾನೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಳ್ಳಿ, ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು ಹತ್ತು ಹದಿನೈದು ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ, ಗೊತ್ತಲ್ಲ. ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಅಣ್ಣ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳು ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೇ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ ಮೂರಿಂದ ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕು, ರಿಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ, ಇದು ಅದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್, ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು, ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ, ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು. ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಹಾಕಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ ಒನ್ ವಿದ್ಯೆನ ನೀವು ಕಲ್ತ್ಕೊಂಡಂಗೆ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಶ್ರದ್ಧೆ ಅಂತಂದರೆ ಅದೂ ಅಷ್ಟೇ, ನಾವು ಮಾಡಲೇಬೇಕಾಗಿದ್ದನ್ನು ಮನಃಪೂರ್ವಕವಾಗಿ, ಆತ್ಮಪೂರ್ವಕವಾಗಿ, ಖುಷಿ ಖುಷಿಯಾಗಿ, ನಗು ನಗುತ್ತಾ, ನನ್ನ ಕೆಲಸ, ಬೇರೆಯವ್ರ ಕೆಲಸ ಆದರೂ ಕೂಡ ಇದು ನನ್ನದೇ ಕೆಲಸ ಅಂದ್ಕೊಂಡು ನೀವು ಮಾಡ್ತು ಅಂತಂದರೆ ಇದು ಶ್ರದ್ಧೆ ಆಗುತ್ತದೆ, ಗೊತ್ತಲ್ಲ. ಪ್ರಾಮಾಣಿಕತನ, ಪ್ರಾಮಾಣಿಕತನ ಅಂತಂದರೆ ಯಾರೋ ದುಡ್ಡು ಕೊಡ್ತಾರೆ ಅಂತ ಮಾಡೋದಲ್ಲ, ನನಗೆ ಅದು ಸ್ಯಾಟಿಸ್ಫಿಕೇಷನ್ ಆಗಬೇಕು. ದುಡ್ಡು ಬಂದೇ ಬರುತ್ತೆ, ಅಥವಾ ಕಡಿಮೆ ಕೊಟ್ಟರು ನಡೆಯುತ್ತೆ, ನನಗೆ ಆ ಕೆಲಸ ಮಾಡಿದ್ನಲ್ಲ, ಗೊತ್ತಲ್ಲ. ಈಗ ಎಕ್ಸಾಂಪಲ್ಲು, ಒಂದು ಈ ಚಿತ್ರಕಲೆ ಬರೆಯೋರಂತಾರೆ, ಅವ್ರನ್ನ ತಗೊಂಡು ಹೋಗಿ ನೀವು ಕಾರ್ಪೆಂಟ್ರ್ ಕೆಲಸ ಮಾಡೋದಂದರೆ ಆಗುತ್ತಾ? ಆಗಲ್ಲ. ನೀವು ಇದೇ ಕೆಲಸ ಕೊಡಿ, ನಾನು ಚಿತ್ರನೇ ಬರಿತೀನಿ. ಕಾರ್ಪೆಂಟ್ರ್ ಕೆಲಸನ ನೀವು ಚಿತ್ರ ಬರೀ ಅಂತಂದರೆ ಅವ್ರಿಗಾಗತ್ತಾ? ಆಗಲ್ಲ. ಇಲ್ಲ ನೀವು ಇದೇ ಮಾಡಬೇಕು ಅದೇ ಮಾಡಬೇಕು ಅಂತಂದರೆ ಆಗೋದೇ ಇಲ್ಲ. ನೀವು ನಮ್ಗೆ ಇದೇ ಕೆಲಸ ಕೊಡಿ, ಕಡಿಮೆ ಸಂಬಳ ಕೊಟ್ಟರು ಪರವಾಗಿ ನಾನು ಇದೇ ಕೆಲಸ ಮಾಡ್ತೀನಿ ಅಂತಾರೆ, ಗೊತ್ತಲ್ಲ. ಅದು ಶ್ರದ್ಧೆ ಅಂತ ಹೇಳ್ತಾರೆ. ಜಾಸ್ತಿ ಕೊಟ್ಟರೆ ನಾವು ಅದೆಲ್ಲ ಮಾಡೋಕ್ಕೆ ಬರಲ್ಲ, ಅರ್ಧಂಬರ್ಧ ಆಗುತ್ತೆ, ಸರಿಯಾಗಿ ಬರಲ್ಲ, ಕಷ್ಟ ಆಗುತ್ತೆ. ಬಟ್ ಏನೋ ಒಂದು ಸರಿ ನಾವು ಹೆಂಗೋ ಕಷ್ಟ ಬಿದ್ದು ಮಾಡಿ ಬರೀಬೋದು, ಚಿತ್ರ ಬರೀಬೋದು. ಯಾವಾಗಲೂ ಬರೆಯೋದಕ್ಕೆ ಅದನ್ನೇ ಅದಲ್ಲೇ ಬೆಳ್ಕೊಂಡು ಜೀವನ ಮಾಡಬೇಕು ಅಂತಂದರೆ ಅದು ಸಾಧ್ಯವೇ ಇಲ್ಲ ಅಂತ ನೀವು ಅದನ್ನು ಅದನ್ನು ಹೇಳ್ತಾರೆ ಅವರು. ಅದು ಪ್ರಾಮಾಣಿಕತನ. ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ಇಲ್ಲದೇ ಇದ್ದದೆಲ್ಲ ಮಾಡೋದಕ್ಕೆ ಹೋಗಬಾರದು, ಅದು ಪ್ರಾಮಾಣಿಕತನ ಇರೋದಿಲ್ಲ. ಶ್ರದ್ಧೆ ಇರಬೇಕು, ಗೊತ್ತಲ್ಲ. ಆ ರೀತಿ ಶ್ರದ್ಧೆ ಮತ್ತು ಪ್ರಾಮಾಣಿಕತನ ಎರಡೂ ಇತ್ತು ಅಂತಂದರೆ ದುಡ್ಡು ಮತ್ತು ಹೆಸರು ಎರಡೂ ನಿಮಗೆ ಧಾರಾಳವಾಗಿ ಸುಗಮವಾಗಿ ನಿಮಗೆ ಬರುತ್ತೆ, ಗೊತ್ತಲ್ಲ. ಇದನ್ನು ಮಾಡ್ಕೊಳ್ಳಿ, ಶ್ರದ್ಧೆ ಇಟ್ಕೊಳ್ಳಿ, ಗೌರವ ಇಟ್ಕೊಳ್ಳಿ, ಪ್ರಾಮಾಣಿಕತೆನ ಇಟ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತದೆ. ಇದು ವಿಶೇಷವಾದಂಥ ಒಂದು ಕುಂಡಲಿ ತಂತ್ರದ ವಿಚಾರ. ಈ ಸರಳವಾದ ತಂತ್ರವನ್ನು ಮಾಡಿದ್ದೆ ಆಯಿತು ಅಂದರೆ ದೇಹದಲ್ಲಿರುವಂತಹ Negative energy ಎಲ್ಲ ಪಟ್ಟಂತ ಹೊರಟೋಗ್ಬಿಡುತ್ತೆ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನೀವು ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂತ ನೋಡಿದ್ರೆ ದೇಹದಲ್ಲಿ ನೆಗೆಟಿವ್ ಏನೋ ಅಂತ ದೆವ್ವ ಇಟ್ಕೊಂಡಂಗೆ ಬೇಜಾರಾಗೋದು, ಹಿಂಸೆ ಆಗೋದು, ದುಃಖ ಆಗೋದು, ಮತ್ತು ಏನೋ ಒಂಥರ ಹುಷಾರು ತಪ್ಪಂಗೆ ಆಗೋದು, ಏನೋ ಒಂಥರ ಅನಾರೋಗ್ಯದ ಸಮಸ್ಯೆ, ಹೋಗಿ ತೋರಿಸಿದ್ರೆ ಏನಿಲ್ಲ ಅಂತಂತಾರೆ, ಏನೋ ಒಂದು Negative energy. ಈ ನೆಗೆಟಿವ್ ಎನರ್ಜಿನ ದೂರ ಆಗಬೇಕು ಅಂತ ಒಬ್ರಿಗೆ ಹಿಂಗೆ ಇತ್ತು, ತುಂಬ ಸಮಸ್ಯೆ ಆಗ್ತಾಯಿತ್ತು. ಈ ಗುರುಗಳೇ ಏನು ನೆಮ್ಮದಿನೇ ಇಲ್ಲ, ಹಿಂಸೆ ಆಗ್ತಾಯಿದೆ, ಏನೋ ಒಂಥರ ಬೆನ್ನೋವು, ಕಾಲೆಲ್ಲ ಹಿಡ್ದಂಗೆ ಆಗುತ್ತೆ, ನಡೆಯೋಕ್ಕಾಗಲ್ಲ ಜಾಸ್ತಿ, ಮತ್ತು ಏನು ತಿಂದು ಸರಿಯಾಗಿ ಜೀರ್ಣ ಆಗಲ್ಲ, ವಾಕರ್ಕೆ ಬರುತ್ತೆ, ಏನೋ ಒಂದು ಆಗ್ಬಿಟ್ಟಿದೆ ಗುರುಗಳೇ, ಡಾಕ್ಟ್ರು ತೋರಿಸಿದ್ರೆ ಏನಿಲ್ಲ ಅಂತ. ಅವ್ರನ್ನ ಕರೆದು ಕೂರಿಸ್ದೆ. ಕರೆದು ಕೂರಿಸ್ಬಿಟ್ಟು ಏನಿಲ್ಲ, ಅವ್ರಿಗೆ ಇದನ್ನು ಒಂದು ಸ್ವಸ್ತಿಕ್ಕನ್ನು ಕೊಟ್ಟೆ. ನೋಡಿ, ಇದು ಸ್ವಸ್ತಿಕ್. ಈ ಸ್ವಸ್ತಿಕ್ ವೆರಿ ವೆರಿ ಪವರ್ಫುಲ್ ಸಿಂಬಲ್. ಅವರು ಹಿಂಗೆ ಕೂರಿಸ್ಬಿಟ್ಟು ಎಡಹಸ್ತದ ಮೇಲೆ ಬಲಹಸ್ತವನ್ನು ಇಟ್ಟು ಇದನ್ನು ಹಿಂಗೆ ಇಟ್ಟೆ. ಇಟ್ಬಿಟ್ಟು ಏನಿಲ್ಲ, ಸಿಂಪಲ್ಲಾಗಿರುವಂಥದ್ದು ಓಂಕಾರವನ್ನು ಹೇಳಿ ಅಂತಂದೆ. ಅವ್ರು ಹೇಳಿದ್ರು ಓ ಓ ಓಂ ಓಂ ಅಂತ ಇಪ್ಪತ್ತೊಂದು ಬಾರಿ ಹೇಳಿಸ್ದೆ. ಬರೀ ನಮ್ಮ ನಮ್ಮ ಆಶ್ರಮದಲ್ಲೇ ಕೂರಿಸ್ಕೊಂಡು ಮಾಡಿಸ್ದೆ, ಗೊತ್ತಲ್ಲ. ಆಮೇಲೆ ಕೊಟ್ಟು ಒಂದು ಎರಡು ಮೂರು ನಿಮಿಷ ಆದಮೇಲೆ ಅದು ಇದು ಮಾತಾಡ ಆಮೇಲೆ ಹೇಗನ್ನಿಸ್ತು ಅಂತಂದರೆ, ಗುರುಗಳೇ ಏನೋ ಭಾರ ಎಲ್ಲ ಹಿಡ್ದಂಗೆ ಆಯಿತು ಗುರುಗಳೇ ಅಂತಂದು. ಅಂದರೆ ಆ ಸ್ವಸ್ತಿಕ ಲಾಂಛನದಲ್ಲಿ ಅಷ್ಟು ಪವರ್ ಇದೆ, ಗೊತ್ತಲ್ಲ. ಈ ಒಂದು ಲಾಂಛನವನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ, ಬಾಗಿಲ ಹೊರಗಡೆ ಕಾಂಪೌಂಡ್ ಮೇಲೂ ಹಾಕ್ತಾರೆ ಮತ್ತು ಬಾಗಿಲ ಮೇಲೆ ಹಾಕ್ತಾರೆ. ಯಾಕಂದರೆ ಯಾವುದೇ ರೀತಿ negative energy ಹೊರಗಡೆ, ಇದು ವಿಶೇಷವಾದ, ಇದು ಪಿರಮಿಡ್ ಇದೆ, ಇಲ್ಲಿ ಶಾರ್ಪ್ ಆಗಿದೆ, ಪಿರಮಿಡ್ ಇದೆ ನೋಡಿ ಇದ್ರ ಮೇಲೆ. ಇದು ವಿಶೇಷದಲ್ಲಿ ವಿಶೇಷ. ಈ ಒಂದು ಇದು ನಮ್ಮ ಹತ್ರ ಸಿಗುತ್ತೆ, ಬೇಕು ಅಂತಂದರೆ ನೀವು ತೊಗೋಬೋದು ಇದನ್ನು. ನೀವು ಫೋನ್ ಮಾಡಿ ಆಫೀಸ್ಗೆ ನೀವು ಫೋನ್ ಮಾಡಿ ತಗೊಂಡು. ಈ ಒಂದು ಇದು ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ಗುಡ್ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಟ್ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಕ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬರೋ ಬಂದು ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ ಹತ್ತು ಬಾರಿ ನೀವು ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಇದು ಏನು ಅಂತ ಅಂದರೆ ಒಳಗಡೆ ಎರಡು ಹಾಕಬೇಕು ಇದನ್ನು. ಒಂದು ಮನೆಯ ಒಳಗಡೆ ಒಂದು, ಮನೆಯ ಹೊರಗಡೆ ಒಂದು, ಬಾಗಿಲತ್ರ ಒಂದು, ಮತ್ತು ಮನೆಯ ಬಾಗಿಲು ಒಳಗಡೆ. ಒಳಗಡೆ ಇದು ನೆಗೆಟಿವ್, ಹೊರಗಡೆಯಿಂದ negative energy ಬರೋದಕ್ಕೆ ಬಿಡೋದಿಲ್ಲ, ಆಚೆ ಕಳಿಸ್ಬಿಡುತ್ತೆ. ಇದೊಂಥರ ಫುಲ್ಲು ಸೇಫ್ ಗಾರ್ಡ್ ಇದ್ದಂಗೆ.
ಗೊತ್ತಲ್ಲ. ಹಂಗೆ ಪಟ್ಟಂತ ಅದನ್ನು ಆಚೆ ಕಳಿಸಿದೆ. ಬಟ್ ಒಳಗಡೆ ಇರೋದು ಹಂಗೆ ಇರುತ್ತಲ್ಲ, ಹೊರಗಡೆ ಇರೋದೇನೋ ಬರಲ್ಲ, ಮತ್ತು ಒಳಗಡೆ ಇರೋದು ಅದಕ್ಕೆ ಒಳಗಡೆದು ಒಂದು ಹಾಕ್ಬಿಡ್ಬೇಕು. ದಿಗ್ಬಂಧನ ಮಾಡ್ದಂಗೆ ಇದು ಹಾಕ್ಬಿಡ್ತು ಅಂದರೆ ಒಳಗಡೆ ಇರೋದು ಕೂಡ ಆಚೆ ಹೊಟ್ಟೋಗ್ಬಿಡುತ್ತೆ, ಆಚೆ ಕಡೆ ಇರೋದು ಒಳಗಡೆ ಬರಲ್ಲ. ಹಾಗಾಗಿ ಇದು ಪವರ್ಫುಲ್ ಸಿಂಬಲ್ ಇದು ಈ ಒಂದು ಸ್ವಸ್ತಿಕ್ಕೂ. ಇದನ್ನು ನೀವೇನು ಅಂತಂದರೆ ಈ ಎಡ ಹಸ್ತದ ಮೇಲೆ ಬಲ ಹಸ್ತವನ್ನು ಇಟ್ಟು ಹಿಂಗೆ ಹಿಂಗಾರು ಇಟ್ಕೊಳ್ಳಿ ಅಥವಾ ಹಿಂಗಾರು ಇಟ್ಕೊಳ್ಳಿ, ಇಟ್ಕೊಂಡು ಇಪ್ಪತ್ತೊಂದು ಬಾರಿ ಓಂಕಾರ ಬೀಜ ಮಂತ್ರವನ್ನು ಜಪಿಸಿ. ಎಷ್ಟು ದಿನ? ಬರೀ ನಾಲ್ಕೇ ದಿನ. ಐದನೇ ದಿನ ನಿಮ್ಗೆ ಬೇಕು, ನಿಮ್ಮ ನೆಗೆಟಿವ್ ಇತ್ತ ನನಗೆ ಅನಿಸ್ಬಿಡುತ್ತೆ, ಒಂದೇ ದಿನದಲ್ಲಿ ರಿಸಲ್ಟ್ ಸಿಗುತ್ತೆ. ಅದೆಲ್ಲ ಅವ್ರು ಮಾಡಿಕೊಂಡ್ರು ಚೆನ್ನಾಗಾಗಿದ್ದಾರೆ, ಫಸ್ಟ್ ಕ್ಲಾಸ್. ಅವತ್ತೇ ಒಂದು ಫಿಫ್ಟಿ ಪರ್ಸೆಂಟ್ ಹೊರಟೋಯ್ತು. ಮತ್ತೆ ಇದನ್ನು ಕೊಟ್ಬಿಟ್ಟು ಮೂರು ದಿನ ಮಾಡೋದಕ್ಕೆ ಕೇಳಿದೆ, ಮೂರು ದಿನ ಮಾಡಿದ್ರು, ಪ್ರಾಬ್ಲಮ್ ಸಾಲ್ವ್ ಆಯಿತು. ಅವ್ರಿಗೆ ನೆಗೆಟಿವ್ ಎನರ್ಜಿನೇ ಕಿತ್ಕೊಂಡು ಹೊರಟೋಯ್ತು. ಹಾಗೆ ಇಂಥ ಅದ್ಭುತವಾದಂಥ ಒಂದು ತಂತ್ರ ಇದು ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ದೇವತೆ ನೆಗೆಟಿವ್ ಎನರ್ಜಿ ಇದೆಯೋ ದೇವರೇ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪನ ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅಂತಲೇ ಇದು ವಿಶೇಷವಾದಂಥ ಒಂದು ಕುಂಡಲಿ ತಂತ್ರದ ವಿಚಾರ. ನಾವು ಹೊಸದಾಗಿ ನಾವು ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಾವೊಂದು ಹೆಣ್ಣು ಸ ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧು ವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ನ ಒಂದು ಏಳೆಂಟು ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು ನಲವತ್ತೈವತ್ತು ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು, ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಮತ್ತು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋದು ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ ಶಾಸ್ತ್ರವಾಗಿ ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟು ಎತ್ತಿಟ್ಟಿರ್ತೀವಿ.
ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಅಂದರೆ ನೀವು ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.